ಇವತ್ತಿನವರೆಗೂ ನರೇಂದ್ರ ಮೋದಿ ಅವರು ಮೀಟಿಂಗ್ ಕರೀಲಿಲ್ಲ. ನಾಲ್ಕು ರಾಜ್ಯದ ಮೀಟಿಂಗ್ ಕರಿಬೇಕು. ಬರೀ ಕೋರ್ಟ್ನ ಅದರಿಂದ ನಮ್ಗೆ ಅನ್ಯಾಯ ಆಗಿದೆ. ನೀರು ಹರಿದು ಹೋಗ್ತಾ ಇದೆ ಆಂಧ್ರಕ್ಕೆ. ಇವನ್ ಟ್ರಿಬ್ಯುನಲ್ ಕೂಡ ರಚನೆ ಮಾಡಿದ್ದು 2004, ವಾಜಪೇಯಿ ಅವರು 2000 ಅಲ್ಲಿ ಮಾಡಬೇಕಾಗಿತ್ತು. ಇವುಗಳು ಆಗ್ತಿರ್ತವೆ ಕೇಂದ್ರ ಸರ್ಕಾರದಲ್ಲಿ.
ಓಕೆ,
ಅದಕ್ಕೆ ನೀವು ಮೋದಿ ಅವ್ರಿಗೆ ಹೇಳ್ಬೇಕು, ನೋಡಿಯಪ್ಪ, ನಮ್ಮ ರಾಜ್ಯಕ್ಕೆ ಅನಾನುಕೂಲ ಆಗುತ್ತೆ. ಫಸ್ಟ್ ನಮ್ಗೇನು ಕೃಷ್ಣ ವಾಟರ್ ಟ್ರಿಬ್ಯುನಲ್ 2 177 TMC ಕೊಟ್ಟಾರಲ್ಲ, 177, ಅದನ್ನ ನೀರಾವರಿ ಮಾಡಲಿಕ್ಕೆ ನಮ್ಗೆ ಅನುಕೂಲ ಮಾಡಿ ಅಂತೇಳಿ. ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿಗಳು ಈ ಆಲ್ಮಟ್ಟಿ ಡ್ಯಾಮ್ ಅನ್ನ 519 ನಿಂದ 524.2 ಎತ್ತರಿಸಬೇಕಲ್ಲ ಬಸವನಗೌಡ್ರೆ. ಅದಕ್ಕೆ 75,000 ಎಕರೆ ಹಿಂದೆ ಭೂಮಿ ಮುಳುಗ್ತದೆ ಈಗ ನೀರು ನಿಲ್ಲಿಸಬೇಕಾದ್ರೆ. ಅದಕ್ಕೆ ಈ ವರ್ಷ 72,000 ಎಕರೆಯನ್ನ ಮೊದಲೇ ಹಂತದಲ್ಲಿನೇ ಕನ್ಸೆಂಟ್ ಅವಾರ್ಡ್ ಅಲ್ಲಿ ಜಮೀನನ್ನ ಖರೀದಿ ಮಾಡಬೇಕು ಅನ್ನೋಂಥ ಬಜೆಟ್ ನಲ್ಲಿ ಇಟ್ಟಂತ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇಟ್ಟಿದ್ದೇವೆ. 8,000 crores ಮಾಡಿದ್ದಾರೆ.
ಇಟ್ಟಿದ್ದಾರೆ ಹೇಳ್ರಿ Rayareddy ಅವರೇ.
No, it is there 8,000 crores. ಅದಕ್ಕೆ ನಿಮ್ದು ಇರಿಗೇಷನ್ ಬಜೆಟ್ 18,000 ಹೋಗಿದ್ದು. ಕೇಳಿ ಅವ್ರು ನೆಟ್ಟಿದ್ದಾರೆ. ಏನ್ರಿ ಅಧ್ಯಕ್ಷರು, ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಇದಕ್ಕೆ ಇಟ್ಟಿದ್ದಾರೆ ಇಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಆಯ್ತು, ನಿಮಗೆ ಕೊಡ್ತೇವೆ ಬಿಡಿ,
ಆಯ್ತು, ನೀವು ಮಾತಾಡೋ ಮಾತು ಯತ್ನಾಳ್ ಅವರೇ, ನೀವು ಮಾತಾಡಿ ಈಗ. ಯತ್ನಾಳ್ ಅವರೇ, ಮಾತಾಡೋ ಮಾತಾಡಿ.
ಈ ಬಜೆಟ್ ತೋರ್ಸ್ರಿ.
ಡಾಕ್ಯುಮೆಂಟ್ ಕೊಡ್ತೇವೆ.
ನೀವು continue.
ಅದಕ್ಕೆ ಅಧ್ಯಕ್ಷರೇ, ಇಷ್ಟೊಂದು ವೈಶಾಲ್ಯ ಹೃದಯ ಇಟ್ಕೊಂಡು ನಮ್ಮ
ಏ ಕೃಷ್ಣಾಕ್ಕೆ ಎಷ್ಟು ದುಡ್ಡು ಇಟ್ಟಿರ್ ತೋರ್ಸ್ರಿ.
You have spoken very well, continue.
ಮುಖ್ಯಮಂತ್ರಿಗಳು ಮಾಡ್ತಾರೆ. ಮೋದಿ ಅವ್ರಿಗೆ ಹೇಳ್ಬೇಕು ಇವರು ಏನಂತ, ಒಂದು ಸಂಧಾನ ಸಭೆ ಮಾಡಿ ಮಾಡಿ ಅಂತ ಹೇಳಿ
₹1 ಇಟ್ಟಲ್ಲ ಅಧ್ಯಕ್ಷರೇ. ಸುಮ್ ಸುಮ್ಮನೆ ಹೊಡೆದ ಹೊಡಿತಾರ, ಹೊಡೆದೇ ಹೊಡಿತಾರ.
ಚೆನ್ನಾಗಿ ಮಾತಾಡಿ, ಫಿನಿಶ್ ಮಾಡಿ ಅಶ್ವಥ್.
ಹೇಳ್ಬೇಕು. ಮತ್ತ ಅದ್ರ ಜೊತೆಗೆ ಅಧ್ಯಕ್ಷರೇ, ಕೃಷ್ಣ ರಿವರ್ ಪ್ರಾಜೆಕ್ಟ್ ಏನಿದೆ, ಇದು inter state project between four state. ನಾವು ಕರ್ನಾಟಕದ ಮಟ್ಟಿಗೆ ಕೇಂದ್ರ ಸರ್ಕಾರ ಇದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಹೇಳಿ ಡಿಕ್ಲೇರ್ ಮಾಡಬೇಕು, ಯಾವುದೋ ಕೃಷ್ಣಾನ ಅಂತ ಒತ್ತಾಯ ಮಾಡ್ತೇನೆ.
ಓಕೆ ಓಕೆ.